ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ರೇಷನ್ ಕಾರ್ಡಿನ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ಇದ್ರ ಬಗ್ಗೆ ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದಿರೋ ಹಾಗೆ ನೋಡ್ತಾ ಇರಿ. ಯಾಕಂದ್ರೆ ಇದು ತುಂಬಾ ಇಂಪಾರ್ಟೆಂಟ್ ವಿಡಿಯೋ. ರೇಷನ್ ಕಾರ್ಡ್ಗಳಿಗೆ ಯಾರೆಲ್ಲ ಕಾಯ್ತಾ ಇದ್ರಿ ಅಥವಾ ನನಗಿರುವಂತ ಡೌಟ್ಸ್ ಗಳನ್ನ ನಾನೆಲ್ಲಿಗೆ ಹೋಗಿ ಕೇಳಲಿ ಅನ್ನೋ ಒಂದಷ್ಟು ಪ್ರಶ್ನೆಗಳು ನಿಮ್ಮಲ್ಲಿ ಖಂಡಿತವಾಗ್ಲೂ ಇರುತ್ತೆ. ಈ ಪ್ರಶ್ನೆಗಳಿಗೆಲ್ಲ ಇವಾಗ ಉತ್ತರ ಸಿಗ್ತಾ ಇದೆ. ಸೊ ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಯಾಕಂದ್ರೆ ತುಂಬಾನೇ ಇಂಪಾರ್ಟೆಂಟ್. ಜೊತೆಗೆ ನೀವು ನೋಟ್ ಡೌನ್ ಮಾಡ್ಕೋಬಹುದು. ಮೊದಲನೇದಾಗಿ ration card ಹೊಸದಾಗಿ ಅರ್ಜಿನ ಸಲ್ಲಿಸಬೇಕು ಅಂತ ಹೇಳಿ ಯಾರೆಲ್ಲ ಕಾಯ್ತಾ ಇದ್ದೀರಾ, ಇಂಥವ್ರಿಗೆ ಇನ್ನೂ ಸಹ ನಿಮಗೆ ಆನ್ಲೈನ್ ಅಪ್ಲಿಕೇಶನ್ಗಳಾಗ್ಲಿ ಅಥವಾ ನೀವು ಹೋಗಿ ಬೆಂಗಳೂರು ಒನ್ ಕರ್ನಾಟಕ ಒನ್ ಅಲ್ಲಿ ಹೋಗಿ ಸಲ್ಲಿಸೋದಿಕ್ಕೆ ಅವಕಾಶಗಳಾಗ್ಲಿ ಯಾವ್ದನ್ನು ಸಹ ಇನ್ನೂ ಸಹ ಬಿಟ್ಟಿಲ್ಲ. ಸೊ ದಯವಿಟ್ಟು ತಾಳ್ಮೆಯಿಂದ ವೇಟ್ ಮಾಡಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದೆ, ಈ ತಿಂಗಳಲ್ಲಿ ನಿಮ್ಗೆ ration card ಅರ್ಜಿ ಸಲ್ಲಿಸೋದಕ್ಕೆ ಯಾವತ್ತು ಬೇಕಾದ್ರೂ ಬಿಡಬಹುದು ಅಂತ ಹೇಳ್ಬಿಟ್ಟು ಇನ್ನೂ ಸಹ ಬಿಟ್ಟಿಲ್ಲ. ಸೊ ಇವತ್ತು ತಾರೀಕು ಹದಿನೇಳಾಗಿದೆ, ಇನ್ನೂ ಸಹ ಅದ್ರ ಬಗ್ಗೆ ಸದ್ಯದ ಮಟ್ಟದಲ್ಲಿ ಅಪ್ಡೇಟ್ಸ್ ಗಳು ಬಂದಿಲ್ಲ. ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಬೇಕು ಅಂತ ಕಾಯ್ತಾ ಇರೋರು ಡಾಕ್ಯುಮೆಂಟೇಶನ್ಸ್ ಗಳನ್ನ ರೆಡಿ ಮಾಡ್ಕೊಳ್ಳಿ. ಒಂದಷ್ಟು ಆರ್ಟಿಕಲ್ಸ್ ಗಳು ಬರ್ತಾ ಇದಾವೆ, ಈ ಒಂದು ತಿಂಗಳಲ್ಲಿ ಬಿಡುವಂತ ಲಕ್ಷಣಗಳು ಇದಾವೆ, ನೀವೆಲ್ಲರೂ ರೆಡಿ ಆಗಿ ಅಂತ ಹೇಳ್ಬಿಟ್ಟು ಒಂದಷ್ಟು ವಿಚಾರಗಳು ಬರ್ತಾ ಇದಾವೆ. ಬಟ್ ಸ್ಟಿಲ್ ನೀವು ನೆನ್ಪಿಟ್ಕೋಬೇಕಾಗಿರೋ ಒಂದು ವಿಚಾರ ಏನು ಅಂತ ಅಂದ್ರೆ, ಬರುತ್ತೆ ಅಂತ ಹೇಳಿ ಎಲ್ಲಾರು ಗೆಸ್ ಮಾಡ್ತಾ ಇರೋದು. ಬಟ್ ಅಫಿಷಿಯಲ್ ಆಗಿ ಇನ್ನೂ ಸಹ ಎಲ್ಲೂ ನೋಟಿಫಿಕೇಶನ್ ಆಗ್ಲಿ ಅಥವಾ ಅದ್ರ ಬಗ್ಗೆ ಮಾಹಿತಿ ಆಗ್ಲಿ ಇನ್ನೂ ಸಹ ಎಲ್ಲೂ ಬಿಡುಗಡೆ ಆಗ್ಲಿಲ್ಲ. ಹಾಗಾಗಿ ನೀವು ಇನ್ನೊಂದ್ ಸ್ವಲ್ಪ ದಿನ ಕಾಯ್ಬೇಕಾಗುತ್ತೆ. ಬಟ್ ಹೇಳಿರುವಂತ ಡಾಕ್ಯುಮೆಂಟ್ಸ್ ಗಳನ್ನ ರೆಡಿ ಮಾಡ್ಕೊಳ್ಳಿ. ಒಂದು ಆಧಾರ್ ಕಾರ್ಡು, ನಿಮ್ಮ ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ಮನೇಲಿರುವಂತವ್ರೆಲ್ಲ ಆಧಾರ್ ಕಾರ್ಡ್ಗಳು, ಅಡ್ರೆಸ್ ಕರೆಕ್ಟ್ ಆಗಿರ್ಬೇಕು, ಎಲ್ಲಾನು ಕ್ರಾಸ್ ಚೆಕ್ ಮಾಡ್ಕೊಂಡು ಕರೆಕ್ಟ್ ಆಗಿ ಡಾಕ್ಯುಮೆಂಟ್ಸ್ ನ ರೆಡಿ ಇಟ್ಕೊಳ್ಳಿ. ಅವಾಗ ನಿಮ್ಗೆ ಅಪ್ಲಿಕೇಶನ್ ಹಾಕಕ್ಕೆ ಬಿಟ್ಟಾಗ ಇಮಿಡಿಯೇಟ್ ಆಗಿ ನೀವು ಹೋಗಿ ಹಾಕ್ಬೋದು. ಅವಾಗ ಡಾಕ್ಯುಮೆಂಟ್ಸ್ ನ ಹುಡ್ಕೋದಕ್ಕಿಂತ ಇವಾಗ ಒಂದ್ ಫೈಲ್ ಮಾಡ್ಬಿಟ್ಟು ಅದ್ರೊಳಗಡೆ ಇಟ್ಕೊಂಡಿದ್ರೆ ಟಕ್ಕಂತ ಯಾವತ್ತು ಬೇಕಾದ್ರೂ ಬಿಡ್ಬೋದು ಅಥವಾ ಯಾವ ಮಿನಿಟ್ ಬೇಕಾದ್ರೂ ಬಿಡ್ಬೋದು. ರೇಷನ್ ಕಾರ್ಡ್ದು ಒಂಥರ ವಿಚಿತ್ರ ಸಂಗತಿ, ಸಡನ್ ಆಗಿ ಅನೌನ್ಸ್ ಮಾಡ್ಬಿಡ್ತಾರೆ, ಸಡನ್ ಆಗಿ ಜನ ಎಲ್ಲೆಲ್ಲೋ ಇರ್ತಾರೆ, ಅವ್ರು ಹೋಗಿ ration card ನ ಅಪ್ಲೈ ಮಾಡಕ್ಕಾಗಲ್ಲ, ಈ ತರ ಸಮಸ್ಯೆಗಳಿರುತ್ತೆ. ಬಟ್ ಅದಕ್ಕೆ ಹೇಳ್ತಿರೋದು ರೆಡಿ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ಇದು ಹೊಸ ರೇಷನ್ ಕಾರ್ಡಿನ ವಿಚಾರ ಆದ್ರೆ ತಿದ್ದುಪಡಿ ಮತ್ತೆ ಇ ಕೆ ವೈ ಸಿಗೆ ನಿಮ್ಗೆ ಈ ತಿಂಗಳು ಪೂರ್ತಿಯಾಗಿ ಕಾಲಾವಕಾಶ ಇದೆ. ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ಇನ್ನೇನ್ ಮ್ಯಾಕ್ಸಿಮಮ್ ನಿಮ್ಗೊಂದು ಹನ್ನೆರಡು ಹದಿಮೂರು ದಿನ ಇದೆ ಅಷ್ಟೇ ಈ ತಿಂಗಳು ಮುಗಿಯೋದಕ್ಕೆ. ಸೊ ಅಷ್ಟ್ರೊಳಗಡೆ ಹೋಗಿ ಮಾಡಿಸ್ಕೊಳ್ಳಿ. ನೆಕ್ಸ್ಟ್ ಮಂತ್ ಕಂಟಿನ್ಯೂಯೇಷನ್ ಮಾಡ್ತಾರೋ ಇಲ್ವೋ ಅನ್ನೋದ್ರ ಬಗ್ಗೆ ಯಾವ್ದು ಗ್ಯಾರಂಟಿ ಇಲ್ಲ. ಬಟ್ ಇವಾಗಿರುವಂತ ಮಾಹಿತಿ ಪ್ರಕಾರ ಇವಾಗ ಜೂನ್ ವರ್ಗುನು ನಿಮ್ಗೆ ಕಾಲ ಇದೆ. ಸೊ ಹೋಗಿ ಮಾಡಿಸ್ಕೊಂಡ್ ಬರ್ಬೋದು. ಈ ವಿಡಿಯೋದ ಇಂಪಾರ್ಟೆಂಟ್ ವಿಚಾರಕ್ಕೆ ಇವಾಗ ಬರ್ತೀನಿ. ತುಂಬಾ ಜನಕ್ಕೆ ration card ಪರಿಸ್ಥಿತಿ ಏನಾಗಿದೆ ಅಥವಾ ನನ್ನ ration card ಇನ್ನೂ ಅಪ್ರೂವಲ್ ಆಯ್ತಾ, ಇಲ್ಲಾಂದ್ರೆ ಯಾವಾಗ ಡಿಸ್ಟ್ರಿಬ್ಯೂಷನ್ ಶುರು ಆಗುತ್ತೆ ಅನ್ನೋದ್ರ ಬಗ್ಗೆ ಎಲ್ಲಾನು ಪ್ರಶ್ನೆ ಇರುತ್ತೆ. If in case medical ಎಮರ್ಜೆನ್ಸಿಗಳು ಹದಿನೈದು ದಿನದಲ್ಲಿ ಕೊಡ್ತೀನಿ ಅಂತ ಅನೌನ್ಸ್ ಮಾಡಿದ್ದಾರೆ, ಬಟ್ ಫಿಫ್ಟೀನ್ ಡೇಸ್ ಆದ್ರೂ ಇನ್ನೂ ಅದ್ರ ಬಗ್ಗೆ ಯಾವ್ದು ಅಪ್ಡೇಟ್ಸ್ ಗಳು ಬಂದಿರಲ್ಲ, ಇನ್ನೂ ಕೊಟ್ಟು ಇರಲ್ಲ ನಿಮ್ಗೆ. ಬಟ್ ಅಷ್ಟೊತ್ತಿಗೆ ಆ, ನಿಮ್ಮ ಫ್ಯಾಮಿಲಿನೋ ಫ್ರೆಂಡ್ ಯಾರಾದ್ರೂ ಹಾಸ್ಪಿಟಲ್ ಇದೆ, ಅವರು ಡಿಸ್ಚಾರ್ಜ್ ಆಗ್ಬಿಟ್ಟಿರ್ತಾರೆ, ಬಟ್ ಇನ್ನು ರೇಷನ್ ಕಾರ್ಡೇ ಬಂದಿರಲ್ಲ. ಈ ತರ ಸಮಸ್ಯೆಗಳು ತುಂಬಾನೇ ಇದೆ. ಇಂಥವರಿಗೆ ಇವಾಗ ಸರ್ಕಾರ ಒಂದು ಸಹಾಯವಾಣಿ ಸಂಖ್ಯೆನ ಬಿಟ್ಟಿದೆ. ಲಾಸ್ಟ್ ಗೃಹಲಕ್ಷ್ಮಿದು ಸಹಾಯವಾಣಿ ಬಿಟ್ಟಿರೋದನ್ನೇ ನಾನು ನಿಮ್ಗೆ ತೋರಿಸ್ಕೊಟ್ಟೆ. ಈಗ ಇದೇ ತರ ನಿಮ್ಗೆ ರೇಷನ್ ಕಾರ್ಡ್ಗೂ ಬಿಟ್ಟಿದ್ದಾರೆ. ನಾನು ಸ್ಕ್ರೀನ್ ಅಲ್ಲೂ ತೋರಿಸ್ತೀನಿ, ನೀವು ನೋಟ್ ಡೌನ್ ಮಾಡ್ಕೋಬಹುದು. ಈಗ ಏನ್ ಬಿಟ್ಟಿದ್ದಾರೆ ಅಂದ್ರೆ ತಾಲೂಕು ಆಹಾರ ಕಚೇರಿ ನೇರ ಸಂಪರ್ಕ ಮಾಡ್ಕೋಬಹುದು ಅಂತ ಹೇಳಿದ್ದಾರೆ. ಇದಾದ್ಮೇಲೆ ನೀವು ಹೆಲ್ಪ್ ಲೈನ್ ನಂಬರ್ ನ ಕೊಟ್ಟಿದ್ದಾರೆ, one nine six seven help line number. ಇಲ್ಲ ಅಂತ ಅಂದ್ರೆ one eight double zero four two five nine double three nine ಈ ನಂಬರ್ಗಳಿಗೆ ಕಾಲ್ ಮಾಡಿ ನಿಮ್ಮ ಒಂದು ಆ ಏನು ನೆಸೆಸರಿ ಏನಿದೆ, ಹೆಲ್ತ್ ಎಮರ್ಜೆನ್ಸಿಗೆ ration card ಅರ್ಜೆಂಟ್ ಬೇಕಾಗಿರುತ್ತೆ, ಇಂಥವ್ರ ಪ್ರೋಸೆಸ್ ಏನಾಗಿದೆ ಅಂತ ತಿಳ್ಕೊಬಹುದು. ಸುಮ್ ಸುಮ್ನೆ ಎಲ್ಲಾರು ಮಾಡಕ್ ಹೋಗ್ಬೇಡಿ. ಆಮೇಲೆ ಅವ್ರು ಹೇಳಿ ಎಲ್ಲಾರು ಸಹಾಯವಾಣಿ ಕೊಟ್ಬಿಡ್ತೀವಿ, ಎಲ್ಲಾರು ಒಂದಷ್ಟು ಜನ ಫೋನ್ ಮಾಡ್ತಾರೆ, ಆಮೇಲೆ ನಾವ್ ರೆಸ್ಪಾನ್ಸ್ ಮಾಡಕ್ಕಾಗಲ್ಲ, ಲೈನ್ ಬಿಸಿ ಬರುತ್ತೆ, ಆಮೇಲೆ ಸುಮ್ ಸುಮ್ನೆ ಟೈಮ್ ಪಾಸ್ ಮಾಡೋರು ಫೋನ್ಗಳನ್ನ ಮಾಡ್ತಾ ಇರ್ತಾರೆ. ಸೊ ಅವರು ಮನುಷ್ಯರನ್ನೇ, ನಾವು ಮನುಷ್ಯರನ್ನೇ, ಅರ್ಥ ಮಾಡ್ಕೊಳ್ಳಿ, ಅರ್ಜೆಂಟ್ ಮಾಡಬೇಡಿ. ತುಂಬಾ ಅರ್ಜೆಂಟ್ ನೆಸೆಸರಿ ಯಾರಿಗಿದೆ ಅಂತವ್ರು ಹೆಲ್ಪ್ ಲೈನ್ಗೆ ಕಾಲ್ ಮಾಡಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಸೊ ಅವ್ರಿಗೂ ತೊಂದ್ರೆ ಬೇಡ, ನಮಗೂ ತೊಂದ್ರೆ ಬೇಡ. ಇವಾಗ ನಾವ್ಯಾರೋ ಒಂದ್ ಹತ್ತತ್ತು ನಿಮಿಷ ಮಾತಾಡ್ತಿದ್ರೆ ಇನ್ನೊಬ್ರು ಯಾರೋ ಕಾಲ್ ಟ್ರೈ ಮಾಡ್ತಾ ಇರ್ತಾರೆ, ಅವ್ರಿಗೂ ಸಮಸ್ಯೆ ಆಗುತ್ತೆ. ಸೊ ಹಂಗ್ ಹೇಳ್ತಿರೋದು ನಾನು, ಬೇಜಾರ್ ಮಾಡ್ಕೋಬೇಡಿ, ಅಪಾರ್ಥ ಮಾಡ್ಕೋಬೇಡಿ. ಹೆಲ್ಪ್ ಲೈನ್ ನಂಬರ್ ನಾನು ಸ್ಕ್ರೀನ್ ಮೇಲೆ ತೋರಿಸಿದೀನಿ. ಈ ಎರಡು ಟೋಲ್ ಫ್ರೀ ನಂಬರ್ಗಳಿಗೆ ಕಾಲ್ ಮಾಡ್ಬೋದು. ಇಲ್ಲಾಂದ್ರೆ ನಿಮ್ಗೆ ಏನೇ ಡೌಟ್ ಇದ್ರು ಆಹಾರ ವೆಬ್ಸೈಟ್ಗೂ ಸಹ ವಿಸಿಟ್ ಮಾಡ್ಬೋದು. ಸೊ ಹೆಲ್ಪ್ ಲೈನ್ ನಂಬರ್ ನ ಯೂಸ್ ಮಾಡ್ಕೊಳ್ಳಿ. Ration card A P L B P L ಅಂತೋದಿಯ ಎಲ್ಲದಕ್ಕೂ ಅನ್ವಯಿಸುತ್ತೆ. ಸೊ ಏನೇ ಡೌಟ್ಸ್ ಗಳಿದ್ರು ನೀವು ಸಹಾಯವಾಣಿಗೆ ಕಾಲ್ ಮಾಡಿ ಕೇಳ್ಕೋಬಹುದು. ಸೊ ಇದಾಗಿತ್ತು ರೇಷನ್ ಕಾರ್ಡಿನ ಬಹಳ ಇಂಪಾರ್ಟೆಂಟ್ ಆಗಿರುವಂತ ಒಂದು ರೀಸೆಂಟ್ ಅಪ್ಡೇಟ್. ಯಾವ್ದೇ ರೀತಿ ಅಪ್ಡೇಟ್ಸ್ ಗಳು ಬಂದಲ್ಲಿ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋತಾ ಇರಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡ್ತಾ ಇರಿ. ಸಿಗ್ತಾ ಇರೋಣ ಮತ್ತೊಂದಷ್ಟು ವಿಡಿಯೋ ಒಂದಿಗೆ. ನಮಸ್ಕಾರ.